ನಮಸ್ಕಾರ ವೀಕ್ಷಕರೇ, ನಾಳೆ ದಿವಸ ಅಮಾವಾಸ್ಯೆ, ಶುಕ್ರವಾರ ಪರ್ವಕಾಲ. ನಾಳೆಯ ಒಂದು ವಿಶೇಷವಾದಂಥ ಅಮಾವಾಸ್ಯೆ ಪರ್ವಕಾಲದ ಪ್ರಯುಕ್ತ ಎಲ್ಲ ರಾಶಿಯವರ ಈ ಜಗಳ ಮನಸ್ಸು ಪರಿಹಾರವಾಗಿ ಒಂದು ಅನ್ಯೋನ್ಯತೆ ಸೃಷ್ಟಿಯಾಗಬೇಕು, ಒಂದು ಐಕ್ಯತೆಯ ಸೃಷ್ಟಿಯಾಗಬೇಕು ಅನ್ನುವ ದೃಷ್ಟಿಯಿಂದ ಅಮಾವಾಸ್ಯೆಯ ವಿಶೇಷವಾದಂತಹ ಪರಿಹಾರ ಐಕ್ಯಮತ್ಯ ಹೋಮವನ್ನು ಮಾಡ್ತಾ ಇದ್ದೇವೆ. ಹಾಗೂ ಎಲ್ಲ ದೃಷ್ಟಿದೋಷ ಮಾಟಮಂತ್ರಾದಿಗಳೆಲ್ಲ ಬಾಧೆಗಳ ಪರಿಹಾರಕ್ಕೆ ಶೂಲಿನಿ ದುರ್ಗಾ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಸೊ ಅದರ ಬಗ್ಗೆ ಮಾತಾಡಲಿಕ್ಕೆ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೋಸ್ಕರವಾಗಿ ನಾನು Live ಬಂದಿದ್ದೇನೆ. ಬನ್ನಿ, ಖಂಡಿತವಾಗಿ ಎಲ್ಲರೂ ಸಹ Live ಜಾಯಿನ್ ಆಗಲಿ, ನೋಟಿಫಿಕೇಶನ್ ಹೋಗ್ಲಿ, ಎಲ್ಲರೂ ಸಹ Live ಜಾಯಿನ್ ಆಗಲಿ. ಹಾಗೂ ವಿಶೇಷವಾಗಿ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಕ್ಕಂಥ ಒಂದು ವಿಚಾರವನ್ನು ಸಹ ಆರಂಭ ಮಾಡೋಣ. Live ಚಾಟ್ ಆನ್ ಆಗ್ತದೆ, ಎಲ್ಲರೂ ಸಹ ಪ್ರತಿಯೊಬ್ಬರೂ ಸಹ ನಿಮ್ಮ ನಿಮ್ಮ ಪ್ರಶ್ನೆಗಳೇನಿದೆ ಖಂಡಿತವಾಗಿ ಕಮೆಂಟ್ ಮಾಡಿ, ಖಂಡಿತವಾಗಿ ನೋಡೋಣ. ನಿಮ್ಮ ಪ್ರಶ್ನೆಗಳಿಗೆ ಖಂಡಿತವಾಗಿ ಉತ್ತರ ಕೊಡೋಣ, ಪ್ರಯತ್ನ ಮಾಡೋಣ ಉತ್ತರ ಕೊಡೋಕ್ಕೆ. ನಿಮ್ಮ ಏನು ಪ್ರಶ್ನೆ ಇದೆ, ಏನು ಅದಕ್ಕೆ ಇದು ಅನ್ನುವಂಥದ್ದು ನೋಡೋಣ ಬನ್ನಿ. ನಾಳೆ ಒಂದು ಬಹಳ ವಿಶೇಷವಾದ ಪರ್ವ, ಅಂದ್ರೆ ಶುಕ್ರವಾರ ಏನಿದೆಯಲ್ಲ, ನಾಳೆ ದಿವಸ ಬಹಳ ವಿಶೇಷ. ನಾಳೆಯ ಈ ಒಂದು ಪರ್ವಕಾಲದಂದು ಪೂರ್ಣ ತಿಥಿಯಂದು ನಮ್ಮ ಒಂದು ಯಾಗಶಾಲೆಯಲ್ಲಿ ಬಹಳ ಪ್ರಮುಖವಾಗಿ ನಿಮ್ಮೆಲ್ಲರ ಸಮಸ್ಯೆಗಳ ಪರಿಹಾರಕ್ಕೋಸ್ಕರವಾಗಿಯೇ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಶೂಲಿನಿ ದುರ್ಗಾ ಹೋಮ, ಐಕ್ಯಮತ್ಯ ಹೋಮ ವಿಶೇಷವಾಗಿ ಮಾಡ್ತಾ ಇದ್ದೇವೆ. ಸ್ವಯಂವರ ಪಾರ್ವತಿ ಹೋಮವೂ ಸಹ ಅದರಲ್ಲಿ ಸೇರಲಿದೆ. ಸೊ ಅದರಿಂದ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳು ಇರ್ತದೆ. ಬೆಳಗ್ಗೆ ಆರು ಗಂಟೆಯಿಂದಲೇ ನಾನೇ ಖುದ್ದು ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. ಯಾರ್ಯಾರಿಗೆ ಸಂಕಲ್ಪ ಸೇವೆ ಕೊಡ್ತೀರಾ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರತಕ್ಕಂಥ ನಂಬರ್ಗೆ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಡಿ, ಆಯ್ತಲ್ಲ? ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಏನೇನು ಪ್ರಶ್ನೆಗಳಿದೆ ಖಂಡಿತವಾಗಿ ಈಗ ನೀವು ಪ್ರಶ್ನೆ ಮಾಡಬಹುದು. ನಿಮ್ಮ ಪ್ರಶ್ನೆ ಕಮೆಂಟ್ಸ್ ನಲ್ಲಿ ಪ್ರಶ್ನೆಗಳೇನಿದೆ ನೀವು ಕಮೆಂಟ್ಸ್ ಅಲ್ಲಿ ಹಾಕಿದ್ರೆ ನಾನು ಪ್ರತಿಯೊಬ್ಬರ ಕಮೆಂಟ್ಸ್ ನ ಓದ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ, ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ಲಿಕ್ಕೆ ನೋಡ್ತೇನೆ. ಬಟ್ ಏನಪ್ಪಾ ಅಂತಂದ್ರೆ ನೀವು ಎಲ್ಲಿ ಕೆಲಸ ಮಾಡ್ತಿದ್ರೋ ಅಲ್ಲಿರಬಹುದು, ಅಥವಾ ನಿಮ್ಮ ಒಂದು ಏನೋ ಉದ್ಯೋಗ ಮಾಡ್ತಕ್ಕಂಥ ಜಾಗ, ನೀವೆಲ್ಲಿ ಕೆಲಸ ಮಾಡ್ತಿರೋ ಅದು ಇರಬಹುದು, ಅಥವಾ ಮನೆಯಲ್ಲಿರಬಹುದು, ನೀವೆಲ್ಲಿ ಬಿಸ್ನೆಸ್ ವ್ಯಾಪಾರಾದಿಗಳನ್ನ ಮಾಡ್ತಿರೋ ಅಲ್ಲಿರಬಹುದು, ಹೀಗೆ ಅಥವಾ ನಿಮ್ಮ ಮನೆಯಲ್ಲೇ ಫ್ಯಾಮಿಲಿಲಿ ಇರಬಹುದು, ಹೆಂಡತಿ ಜೊತೆಗೆ, ಗಂಡನ ಜೊತೆಗೆ, ಆ ದಾಂಪತ್ಯದಲ್ಲಿ, ಆ ಫ್ರೆಂಡ್ಶಿಪ್ ಮಧ್ಯದಲ್ಲೆಲ್ಲ ಈ ಜಗಳ ಮನಸ್ತಾಪಗಳು ನಿಮ್ಮ ನಿಮ್ಮ ರಾಶ್ಯಾಧಾರಿತವಾಗಿ ಜಗಳ ಮನಸ್ತಾಪಗಳು ಬರಲಿಕ್ಕೆ ಕಾರಣ ಏನು ಹಾಗೂ ಅದಕ್ಕೇನು ಪರಿಹಾರ ಅನ್ನತಕ್ಕಂಥದ್ದು ಇದೇ ಚಾನೆಲ್ನಲ್ಲಿ ವಿಡಿಯೋ ಸೆಕ್ಷನ್ಗೆ ಹೋದ್ರೆ ಸಿಗ್ತದೆ. ನಿಮ್ಮ ಒಂದು ರಾಶ್ಯಾಧಾರಿತವಾಗಿ ನಿಮ್ಮ ಜಗಳ ಮನಸ್ತಾಪಗಳಿಗೆ ಕಾರಣ ಏನು ಹಾಗೂ ಒಂದು ವಿಶೇಷವಾದ ಮಂತ್ರವನ್ನ ಪ್ರತಿಯೊಬ್ಬರಿಗೂ ಸಹ ಅವರವರ ರಾಶ್ಯಾಧಾರಿತವಾಗಿ ಪ್ರತಿಯೊಬ್ಬರಿಗೂ ಸಹ ಕೊಟ್ಟಿದ್ದೇನೆ ವಿಡಿಯೋ ಎಂಡಲ್ಲಿ. ಆ ಮಂತ್ರವನ್ನ ಶ್ರವಣ ಮಾಡಬೇಕಷ್ಟೇ, ಕೇಳಿಸ್ಕೊಂಡ್ರೆ ಸಾಕು. ಪ್ರತಿದಿನ ಆ ಜಗಳ ಮನಸ್ತಾಪಗಳು ದೂರಾಗಿ ಸ್ವಲ್ಪ ಐಕ್ಯಮತ್ಯ ಬರ್ತದೆ. ಅದಕ್ಕೆ ಐಕ್ಯಮತ್ಯ ಮಂತ್ರ ಅಂತ ಕರೆಯೋದು. ಅದೇ ಮಂತ್ರದಿಂದ ವಿಶೇಷವಾಗಿ ನಾವು ಹೋಮವನ್ನೂ ಸಹ ಮಾಡೋದ್ರಿಂದಾಗಿ ಖಂಡಿತ ಅದರ ಒಂದು ಪ್ರಭಾವ ತುಂಬಾ ಚೆನ್ನಾಗಿ ಸ್ಟ್ರಾಂಗ್ ಆಗಿ ಇರ್ತದೆ ಅನ್ನುವಂಥದ್ದು, ಆಯ್ತಲ್ವಾ? ಸೊ ಆದ್ರಿಂದ ಏನಾದ್ರು ಪ್ರಶ್ನೆಗಳಿದ್ರೆ ದಯವಿಟ್ಟು ಪ್ರಶ್ನೆಗಳು ನಿಮ್ಮ ಪ್ರಶ್ನೆಗಳನ್ನ ಕೇಳಬಹುದು. ಏನೇ ಪ್ರಶ್ನೆಗಳಿದ್ರು ಸಹ ಏನು ವಿಚಾರ ಅನ್ನತಕ್ಕಂಥದ್ದನ್ನ ಖಂಡಿತವಾಗಿ ನೋಡೋಣ. ವಿಜಯ್ ಕುಮಾರ್ ಬಿ ಎಲ್ ನಮಸ್ಕಾರ, ರಾಘವೇಂದ್ರ ಡಿ ನಮಸ್ಕಾರ, ಅರ್ಜುನ್ ಫೈವ್ ಟೂ ನೈನ್ ಸೆವೆನ್ ನಮಸ್ಕಾರ, ವಿಜಯ್ ಕುಮಾರ್ ಬಿ ಎಲ್ ನಮಸ್ಕಾರ, ರಾಘವೇಂದ್ರ ಡಿ ನಮಸ್ಕಾರ. ವೃಷಭ ರಾಶಿ ರೋಹಿಣಿ ನಕ್ಷತ್ರ ಪ್ರಶ್ನೆಯನ್ನು ಹಾಕಿಲ್ಲ. ಉಪೇಂದ್ರ ತೆರಕನಬಿ, ಮಂಜು ತೆರಕನಬಿ ಹೌಸ್ ಪರ್ಚೇಸ್ ಮಾಡಬೇಕು, ಮಾಡಬಹುದಾ ಗುರುಗಳೇ? ಉಪೇಂದ್ರ ಅವರೇ, ನಿಮ್ಮ ರಾಶಿ ಯಾವುದು ಅಂತ ಹಾಕಿಲ್ಲ. ನಿಮ್ಮ ರಾಶಿಯನ್ನ ಹಾಕಿ ನಿಮ್ಮ ಪ್ರಶ್ನೆಯನ್ನ ಕೇಳಿದ್ರೆ ನಾನು ಉತ್ತರ ಕೊಡ್ಲಿಕ್ಕೆ ಸ್ವಲ್ಪ ಅನುಕೂಲ ಆಗತ್ತೆ. ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ ರಾಘವೇಂದ್ರ ಅವರು ಪ್ರಶ್ನೆಯನ್ನ ಕೇಳಲಿಲ್ಲ, ದಯವಿಟ್ಟು ನಿಮ್ಮ ಪ್ರಶ್ನೆಯನ್ನು ಸಹ ಕೇಳಬೇಕು. ನಿಮ್ಮ ಪ್ರಶ್ನೆ ಏನು ಅನ್ನತಕ್ಕಂಥ ದಯವಿಟ್ಟು ತಿಳಿಸಿ. ಪ್ರತಿಯೊಬ್ಬರಿಗೂ ಸಹ ಒಂದಿಷ್ಟು ಪ್ರಶ್ನೆಗಳಿರಬಹುದು. ನಿಮ್ಮ ನಿಮ್ಮ ಪ್ರಶ್ನೆಗಳೇನಿದೆ ಅಂತ ನೋಡಿದ್ರೆ, ನಾಗಪ್ಪ ಬಿರಾದರ್ ಅವರೇ ನಮಸ್ಕಾರ. ಪ್ರತಿಯೊಂದು ರಾಶಿಯಲ್ಲೂ ಸಹ ಬಹಳಷ್ಟು ಜನ ನೋಡ್ತಾ ಇದ್ದೀರಿ, ಬಹಳ ಸಂತೋಷ. ಹಾಗೆ ನಿಮ್ಮ ಪ್ರಶ್ನೆಗಳೇನಿದೆ ಅನ್ನುವಂಥದ್ದು ಕಮೆಂಟ್ ಮಾಡಿದ್ರೆ ಖಂಡಿತವಾಗಿ ಪ್ರಶ್ನೆಯನ್ನು ನೋಡ್ಲಿಕ್ಕೆ, ಉತ್ತರವನ್ನು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ ನಾನು. ಓಕೆ, ಕವಿತಾ ಸುರೇಶ್ ಅವರೇ ನಮಸ್ಕಾರ, ಮಂಜುನಾಥ್ ಶಿರಹಟ್ಟಿ ನಮಸ್ಕಾರ, ರಾಘವೇಂದ್ರ ಡಿ ಹಣಕಾಸು ಸಮಸ್ಯೆ ಆಗ್ತಾ ಇದೆ ಅಂತ. ಹಣಕಾಸು ಸಮಸ್ಯೆ ರಾಘವೇಂದ್ರ ಡಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಧನಾಧಿಪತಿ ಆಗಿರ್ತಕ್ಕಂಥವನು ಷಷ್ಠದಲ್ಲಿದ್ದಿದ್ರಿಂದ, ಅಂದ್ರೆ ಈ ಏಪ್ರಿಲ್ ತನಕ ಇರ್ತಾನಾದ್ರಿಂದ ಗುರುಗ್ರಹ ಹಣಕಾಸಿನ ಸಮಸ್ಯೆ ಇರ್ತದೆ. ಈ ವರ್ಷ ಏಪ್ರಿಲ್ನಿಂದ ಆಚೆಗೆ ಸ್ವಲ್ಪ ಹಣಕಾಸಿನ ವ್ಯವ ಸಮಸ್ಯೆಗಳೆಲ್ಲ ಪರಿಹಾರ ಆಗತ್ತೆ.
ವೆಯ್ಟ್ ಮಾಡಬೇಕು. ಏನಾದ್ರು ದೃಷ್ಟಿದೋಷ ಮತ್ತೊಂದು ಇನ್ನೊಂದು ಅಥವಾ ಏನೋ ಜಗಳ ಮನಸ್ತಾಪಗಳಾಗಿ ವ್ಯವಹಾರಗಳಾಗ್ತಾ ಇಲ್ಲ ಅಂದ್ರೆ ನಾಳೆ ಬೆಳಗ್ಗೆ ನಾವು ಐಕ್ಯಮತ್ಯ ಹೋಮ, ಶೂಲಿನಿ ದುರ್ಗಾ ಹೋಮವನ್ನು ಮಾಡಿ ವಿಶೇಷವಾದ ತ್ರಿಶೂಲ ಹಾಗೂ ಒಂದು ತಾಯತವನ್ನ ಕೊಡ್ತಾ ಇದ್ದೇವೆ. ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಯಾರೇ ಆಗಿರ್ಲಿ, ಈಗ ಅವಿವಾಹಿತರು ವಿವಾಹ ಆಗಬೇಕು ಅಥವಾ ಮದುವೆ ಆಗಿದೆ, ಜಗಳ ಮನಸ್ತಾಪಗಳು ಜಾಸ್ತಿ ಆಗಿದೆ, ನಾವು ಒಂದು ತಾಯ್ತ ಕೊಡ್ತಾ ಇದ್ದೀವಿ. ನಾಳೆ ಸ್ವಯಂವರ ಪಾರ್ವತಿ ಹೋಮ, ಐಕ್ಯಮತ್ಯ ಹೋಮ ಮಾಡಿ. ಅಥವಾ ಏನೋ ಮಾಟ ಮಂತ್ರ, ದೃಷ್ಟಿದೋಷ, ಮತ್ತೊಂದು ಶತ್ರು ಬಾಧೆ ಎಲ್ಲ ಜಾಸ್ತಿ ಇದೆ, ಒಂದು ತ್ರಿಶೂಲವನ್ನು ಕೊಡ್ತಾ ಇದ್ದೇವೆ. ಆ ಶೂಲಿನಿ ದುರ್ಗಾ ಹೋಮವನ್ನು ಮಾಡಿ ದೇವ್ರ ಮೇಲೆ ಇಟ್ಕೊಂಡು ಪೂಜೆ ಮಾಡ್ಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಬೇಕಾದ್ರೆ ಕ್ಯಾರಿ ಮಾಡ್ಬೋದು, ಎಲ್ಲ ಚಿಕ್ಕ ಬಾಕ್ಸ್ ಅಲ್ಲಿ ಹಾಕೊಡ್ತೀನಿ, ಆಯ್ತಾ? ಸೊ ಅದರಿಂದ ಎಲ್ಲ ಹೋಮಗಳ ಭಸ್ಮವನ್ನ ಹಣೆಗೆ ಹಚ್ಕೊಂಡು ಆ ಒಂದು ತಾಯತವನ್ನ ಬಲ ತೋಳಿನಲ್ಲಿ ಒಂದು ಕೆಂಪು ಅಥವಾ ಕಪ್ಪು ದಾರದಲ್ಲಿ ಕುತ್ತಿಗೆಯಲ್ಲೋ ಧಾರಣೆ ಮಾಡ್ಕೊಳ್ಬಹುದು ನೀವು, ಆಯ್ತಾ? ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ರು ಪರಿಹಾರ ಆಗಲಿ ಅಂತ. ಓಕೆ, ಉಪೇಂದ್ರ ಅವರೇ, ಮಂಜು ಸಿಂಹರಾಶಿ ಆ ಮನೆ ತಗೋಬಹುದಾ ಅಂದ್ರೆ ಪರ್ಚೇಸಿಂಗ್ ಹೌಸ್ ಮಾಡ್ಬೋದು, ಏನ್ ತೊಂದರೆ ಇಲ್ಲ. ವೈಯಕ್ತಿಕ ಜಾತಕದಲ್ಲಿ ಕುಜ ಶುಕ್ರ ಚೆನ್ನಾಗಿದ್ದಾರ ಅಂತ ನೋಡಿಕೊಂಡು ನಿಮ್ಗೆ ಆ ಶುಕ್ರಾದಿತ್ಯ ಸಂಧಿ, ಕುಜರಾಹು ಸಂಧಿ ಕಾಲದಲ್ಲಿ ನೀವು ಇಲ್ಲ ಅಂತಂದ್ರೆ ಖಂಡಿತವಾಗಿ ತಗೋಬಹುದು. ಸೊ ಯಾರೇ ರಾಶಿಯವರು, ಪ್ರತಿಯೊಬ್ಬ ರಾಶಿಯವ್ರಿಗೂ ಸಹ ನಾನು ಪ್ರತ್ಯೇಕವಾಗಿ ಈ ಜಗಳ ಮನಸ್ತಾಪಗಳು ನಿಮಗೆ ಜಾಸ್ತಿ ಆಗ್ಲಿಕ್ಕೆ ಕಾರಣ ಏನು ಅನ್ನುವಂಥದ್ದು ಹಾಕಿದ್ದೇನೆ. ನಿಮ್ ನಿಮ್ಮ ರಾಶಿ ಚಾನಲ್ ನೋಡ್ತಾ ಇದ್ದೀರೋ, ಮೈನ್ ಚಾನಲ್ ನೋಡ್ತಾ ಇದ್ದೀರೋ, ವಿಡಿಯೋ ಸೆಕ್ಷನ್ಗೆ ಹೋದ್ರೆ ಜಗಳ ಮನಸ್ತಾಪ ಅನ್ನುವ ಟೈಟಲ್ ನಲ್ಲಿ ನಿಮಗೆ ನಮ್ಮ ವಿಡಿಯೋ ಕಾಣ್ತದೆ ನೋಡಿ. ಅದರಲ್ಲಿ ಪ್ರತಿಯೊಂದು ವಾಸ್ತು ಕಾರಣಗಳಿರಬಹುದು, ದೃಷ್ಟಿದೋಷದ ಕಾರಣಗಳಿರಬಹುದು, ಜಾತಕದ ಕಾರಣಗಳಿರಬಹುದು, ಪ್ರತಿಯೊಂದು ಕಾರಣಗಳನ್ನು ಸಹ ನಾನು ತಿಳಿಸಿದ್ದೇನೆ ಹಾಗೂ ಅದಕ್ಕೆ ಪರಿಹಾರವನ್ನ ತಿಳಿಸಿದ್ದೇನೆ. ಸೊ ಆದ್ರಿಂದ ಖಂಡಿತವಾಗಿ ನೀವು ಆ ವಿಡಿಯೋ ನೋಡಿ. ಹಾಗೂ ನಾನು ಪರಿಹಾರದ ವಿಚಾರಕ್ಕೂ ಸಹ ಹೇಳ್ತಾ ಇದ್ದೇನೆ. ಪರಿಹಾರದ ವಿಚಾರಗಳಿಗೂ ಸಹ ನಾನೊಂದು ಮಂತ್ರಗಳನ್ನ, ಸಿಂಪಲ್ ಮಂತ್ರಗಳನ್ನು ಕೊಟ್ಟಿದ್ದೇನೆ. ಆ ಮಂತ್ರಗಳನ್ನ ಕೇಳಿಸ್ಕೊಂಡ್ರು ಸಹ ಪರಿಹಾರ ಆಗೋ ರೀತಿಯಲ್ಲಿ ನಾನು ತಿಳಿಸಿದ್ದೇನೆ. ಸೊ ಆದ್ರಿಂದ ಎಲ್ಲದನ್ನೂ ಆ ಮಂತ್ರವನ್ನು ಕೇಳಿಸ್ಕೊಂಡ್ರು ಸಾಕು, ಸುಮಾರು ಸಮಸ್ಯೆಗಳು ಪರಿಹಾರವಾಗ್ತದೆ. ನೋಡಿ, ಇಷ್ಟೆಲ್ಲ ಈಸಿ ಮಾಡಿಕೊಟ್ಟಿದ್ದೇನೆ, ಕೆಲಸವನ್ನ ಸುಲಭ ಮಾಡಿಕೊಟ್ಟಿದ್ದೇನೆ. ಬರೀ ಮಂತ್ರ ಶ್ರವಣ ಅಷ್ಟು ಸುಲಭ ಮಾಡಿಕೊಟ್ಟಿದ್ದೇನೆ, ಆಯ್ತಲ್ವಾ? ನಾಳೆಯ ಹೋಮಗಳು ಅಷ್ಟೇನೆ ನಮ್ದು. ನಾಳೆ ಹೋಮಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟವ್ರಿಗೆಲ್ಲರಿಗೂ ಸಹ ಒಂದು ತಾಯ್ತ ಕೊಡ್ತೇವೆ, ಕಟ್ಕೊಂಡ್ರಾಯ್ತು. ಲೈವಲ್ಲಿ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ನಾನೇ ಸಂಕಲ್ಪ ಮಾಡ್ತೇನೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟವ್ರದಲ್ಲಿ ನಾನೇ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಹೋ ಲೈವಲ್ಲಿ ನಿಮಗೆ ಸಂಕಲ್ಪವನ್ನು ಹೇಳ್ಕೊಡ್ತೇನೆ, ನೀವು ರಿಪೀಟ್ ಮಾಡ್ಕೊಳ್ಬಹುದು. ಹಾ ಎಲ್ಲ ಹೋಮಗಳನ್ನ Live ನೋಡ್ಬಹುದು ನೀವು. ಹತ್ತುವರೆ, ನಾಳೆ ಬೆಳಗ್ಗೆ ಹತ್ತುವರೆಯಿಂದ ಹೋಮ ಸ್ಟಾರ್ಟ್ ಆಗತ್ತೆ, ಲೈವಲ್ಲಿ ನೋಡ್ಬೋದು. ರಾಮಪ್ಪ ವೈ ಬೇಲೂರು ನಮಸ್ಕಾರ. ಎಂ ಎಸ್ ಆರ್ ಕೆ, ಜೀವನದಲ್ಲಿ ಆರ್ಥಿಕ ಸಮಸ್ಯೆ, ಸ್ವಾತಿ ನಕ್ಷತ್ರ ತುಲಾರಾಶಿಯವರಿಗೆ ಈ ಪಂಚಮ ಶನಿಯಿಂದಾಗಿ ಅದೆಲ್ಲ ಸಮಸ್ಯೆಗಳಾಗ್ತಾ ಇರ್ತದೆ, ಗೊತ್ತಾಯ್ತಲ್ವಾ? ಸೊ ಒಂದ್ ಸ್ವಲ್ಪ ಶನೇಶ್ವರನ ಆರಾಧನೆಯನ್ನ ಜಾಸ್ತಿ ಮಾಡ್ಬೇಕಾಗ್ತದೆ. ಶನೇಶ್ವರನ ಆರಾಧನೆಯನ್ನ ಜಾಸ್ತಿ ಮಾಡಿಕೊಂಡ್ರೆ ಆ ಸಮಸ್ಯೆ ಪರ್ಟಿಕ್ಯುಲರ್ ಆಗಿ ಕಡಿಮೆ ಆಗ್ತದೆ. ಓಕೆ, ಸಿಂಹರಾಶಿ ಚಾನೆಲ್ನಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡೋಣ. ಸಿಂಹರಾಶಿಯಲ್ಲಿ ಯಾರ್ಯಾರು ಪ್ರಶ್ನೆ ಕೇಳ್ತಾ ಇದ್ದೀರಿ? ಬಹಳ ಜನ ಕೇಳಿದ್ರಿ. ಮಂಜುನಾಥ್ ಉಮ್ಮಜ್ಜಿಯವರೇ ನಮಸ್ಕಾರ.
ಸಿಂಹರಾಶಿ ಹೆಂಗಿದೆ ಅಂತ ದಯವಿಟ್ಟು ಕೇಳ್ಬೇಡಿ. ಉದ್ಯೋಗದ ಬಗ್ಗೆ ಹೇಳಿ ಅಂತ ದಯವಿಟ್ಟು ಹಿಂಗ್ ಕೇಳ್ಬೇಡಿ. ಉದ್ಯೋಗ ಇಲ್ಲ ಸಿಗತ್ತಾ, ಅಥವಾ ಉದ್ಯೋಗದಲ್ಲಿ ಇದೀನಿ ಕಷ್ಟ ಆಗ್ತಾ ಇದೆ ಉದ್ಯೋಗ ಬಿಡ್ಬೋದು. ಸ್ವಲ್ಪ ನಿಮ್ಮ ಪ್ರಶ್ನೆಗಳು ಇದ್ದಾಗ ನಾವು ಉತ್ತರಗಳನ್ನು ಕೊಡ್ಲಿಕ್ಕೆ ಸ್ವಲ್ಪ ಅನುಕೂಲ ಜಾಸ್ತಿ ಆಗತ್ತೆ ಅಂತ ಅಷ್ಟೇನೆ. ಓಕೆನಾ? ಓಕೆ. ಆನಂದ್ ಗುರುಜಿ, ನೌಕರಿ ಸಮಸ್ಯೆ, ಹುಟ್ಟಿದ ದಿನಾಂಕ ನೋಡಿ. ನಾವು ಹುಟ್ಟಿದ ದಿನಾಂಕದ ಮೇಲೆ ನಾನು ನೌಕರಿ ಸಮಸ್ಯೆಯನ್ನ ಈಗ ದಿನಾಂಕದ ಮೇಲೆ ಹೇಳಲಿಕ್ಕಾಗಲ್ಲ. ರಾಶ್ಯಾಧಾರಿತವಾಗಿ ದುರ್ಗಾರಾಧನೆ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ಕರ್ಮಾಧಿಪತಿ ಶುಕ್ರ ಆದ್ರಿಂದ ಶುಕ್ರನ ಅಭಿಮಾನಿ ದೇವರು ದುರ್ಗಾ ಆದ್ರಿಂದ ನಾವು ನಾಳೆ ದಿವಸ ಶೂಲಿನಿ ದುರ್ಗಾ ಹೋಮ ಇದ್ದೇವೆ. ಆ ಶೂಲಿನಿ ದುರ್ಗಾ ಹೋಮ Live ಅಲ್ಲಿ ತೋರಿಸಿದ್ದೇವೆ, ಶೂಲಿನಿ ದುರ್ಗಾ ದೇವಿಯನ್ನೇ ತೋರಿಸಿದ್ದೇವೆ. ಒಂದು ತ್ರಿಶೂಲವನ್ನ ಅಭಿಮಂತ್ರತೆ ಮಾಡಿ ಕೊಡ್ತಾ ಇರ್ತಕ್ಕಂಥದ್ದು ಎಲ್ಲರೂ ಸಹ ಇಟ್ಕೊಳ್ಳಿ ಮನೆಯಲ್ಲಿ. ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಪರಿಹಾರ ನೀಡಿ. ವಿಷ್ಣು ಸಹಸ್ರನಾಮ ಕೇಳಿಸ್ಕೊಳ್ಬೇಕು, ಮನೆಯಲ್ಲಿ ದೊಡ್ಡ ಸೌಂಡ್ ಹಾಕಿ ಇಡಬೇಕು. ಆ ಇಲ್ಲ ಬುಧ ಶಾಂತಿ ನಾಳೆ ದಿವಸ ನಾವು ಮಾಡ್ತಾ ಇದ್ದೀವಿ, ಹಣಕಾಸಿನ ಸಮಸ್ಯೆ ಪರಿಹಾರಕ್ಕಾಗ್ಲಿ ಅಂತ. ರೂಪಾ ಬಿ ಎಂ, ಹೆಲೋ ಸ್ವಾಮೀಜಿ, ಹಣಕಾಸು ತೊಂದರೆ, ನೆಮ್ಮದಿ ಇಲ್ಲ, ಆರೋಗ್ಯದಲ್ಲಿ ತೊಂದರೆ, ಮ್ಯಾರೇಜ್ ಆಗದೆ ನೆಕ್ಸ್ಟ್ ಬೇಬಿ ಯಾವಾಗ ಆಗುತ್ತೆ? ಮ್ಯಾರೇಜ್ ಆಗಿದೆ, ನೆಕ್ಸ್ಟ್ ಬೇಬಿ ಯಾವಾಗ ಆಗುತ್ತೆ? ಗುರುಬಲ ಅನ್ನುವಂಥದ್ದು ಸಿಂಹರಾಶಿಯವರಿಗೆ ಏಪ್ರಿಲ್ ಮುಗಿದೋಗುತ್ತೆ. ಆದ್ರೂ ಸಹ ಕರ್ಮಸ್ಥಾನಕ್ಕೆ ಹೋಗ್ತಾನೆ. ಆದ್ರಿಂದ ಈ ವರ್ಷ ಪ್ರಯತ್ನ ಮಾಡಿದ್ರೆ ಮುಂದಿನ ವರ್ಷ ಸಂತಾನ ಆಗತ್ತೆ. ಆ ನಮ್ಮ ರಾಶಿ ತುಲಾ ರಾಶಿ, ರೂಪಾ ಬಿ ಎಂ. ತುಲಾ ರಾಶಿಯವರಿಗೆ ಗುರುಬಲ ಮುಗಿದೋಗುತ್ತೆ, ಏಪ್ರಿಲ್ ಒಳಗಡೆ ಪ್ರಯತ್ನ ಮಾಡಬೇಕು. ಸೊನಾಲಿ ನಾವಡ್ಗಿ, ಹಲೋ ನಮಸ್ಕಾರ. ಮಂಜುನಾಥ್ ಮಜ್ಗಿ ಗುರುಜಿ, ಮದುವೆ ಫಿಕ್ಸ್ ಆಗಿದೆ ಅಂದ್ರೆ ಫಿಕ್ಸ್ ಆಗಿದೆ, ಓಕೆ ಆಗಿದೆ ರೀ, ಬಟ್ ದುಡ್ಡು ಅಡ್ಜಸ್ಟ್ ಆಗ್ತಿಲ್ಲ ರೀ, ಬ್ಯಾಂಕ್ ಲೋನ್ ಆಗ್ತಾ ಇಲ್ಲ. ನೀವು ಬ್ಯಾಂಕಿಗೆ ಹೋಗಿ ನಾನು ಮದುವೆ ಆಗ್ತೀನಿ ಲೋನ್ ಕೊಡ್ರಿ ಅಂದ್ರೆ ಯಾವ ಬ್ಯಾಂಕ್ನವರು ಕೊಡಲ್ಲ. ಆ ಬೇರೆ ಏನಾದ್ರು ಕಾರಣಗಳು ಇರಬೇಕಾಗ್ತದೆ ಅಥವಾ ಪರ್ಸನಲ್ ಲೋನಿಗೆ ಹೋಗ್ಬೇಕಾಗ್ತದೆ, ಅವಾಗ ಮಾತ್ರ ಸಾಧ್ಯತೆ ಅಲ್ವಾ? ಹಂಗೆ ಅದು. ಶಿವಶಂಕರ್ ಅವರೇ ನಮಸ್ಕಾರ. ಬೋರ್ವೆಲ್ ವರ್ಕ್ ಮಾಡಿಸೋದು ಎಷ್ಟೇ ವರ್ಕ್ ಮಾಡಿದ್ರು ಸರಿಯಾಗಿ ಅಮೌಂಟ್ ಸಿಗ್ತಾ ಇಲ್ಲ. ಏನಾಗುತ್ತೆ ಶಿವಶಂಕರ್ ಅವರೇ ಅಂದ್ರೆ ಸಾಡೆ ಸಾತಿಲಿ ಇದೀರಲ್ಲ, ಸೊ ಏನಾಗುತ್ತೆ ಮಕರ ರಾಶಿಯವರಿಗೆ ರಾಶಿಯವರಿಗೆ ಸಾಡೆ ಸಾತಿ, ಈ ಸಾಡೆ ಸಾತಿಯಿಂದಾಗಿ ಬಹಳಷ್ಟು ಹಿನ್ನಡೆ ಆಗತ್ತೆ. ಶಿವಣ್ಣ ಪುಟ್ಟೇಗೌಡ ದೇವಪುರ, ಶಿವಣ್ಣ ಹೊಸ ಕಾರು ತೆಗೆದುಕೊಳ್ಳಬಹುದು, ಯಾವಾಗ ಒಳ್ಳೆಯದು? ಕೋರ್ಟ್ ಕೇಸ್ ಇದೆ, ಅದು ಎಲ್ಲದಕ್ಕೂ ಕೋರ್ಟ್ ಕೇಸ್ ಸಮಸ್ಯೆ ಪರಿಹಾರಕ್ಕೆ ನೀವು ಬೇಕಾಗ್ತದೆ. ಸಾಡೆ ಸಾತಿ ಕಾರ್ ತಗೋಬಹುದು. ನಿಮ್ಗೆ ಕಾರ್ ತಗೊಳಕ್ಕೆ ಏಪ್ರಿಲ್ ಇಂದ ಆಚೆಗೆ ಚತುರ್ಥಕ್ಕೆ ಚತುರ್ಥಕ್ಕೆ ಗುರು ನಿಮ್ಗೆ ಕಾರ್ ತಗೊಳಕ್ ಸ್ವಲ್ಪ ಅನುಕೂಲ ಆಗತ್ತೆ, ಅಲ್ಲಿ ತನಕ ಸ್ವಲ್ಪ ಕಷ್ಟ. ಆ ಸಿದ್ಧ ಹುರ್ ಹುರ ಕಡ್ಲಿ ಅವರೇ ನಮಸ್ಕಾರ, ಶರಣು ಶರಣಾರ್ಥಿ. ಶ್ರೀನಿವಾಸ ಮೂರ್ತಿ ಅವರೇ, ಸಾಲ ಬಾಧೆ ಪರಿಹಾರಕ್ಕೋಸ್ಕರ ವಿಡಿಯೋ ಮಾಡಿ ಪ್ರಸಾದವನ್ನು ಸಹ ಕೊಟ್ಟಿದ್ದೆ. ಈಗ ನಿಮಗೆ ಕುಂಭರಾಶಿಯವರಿಗೆ ಸಾಲ ಜಾಸ್ತಿ ಆಗುತ್ತೆ, ಯಾಕಂದ್ರೆ ಷಷ್ಠ್ಯಾಧಿಪತಿ ರಾಶಿಯಲ್ಲೇ ಇರ್ತಾನೆ. ಆದ್ರಿಂದನೇ ಆದ್ರಿಂದ ಶಿವಾರಾಧನೆ, ಈಶ್ವರನ ಆರಾಧನೆ, ಶನೇಶ್ವರನ ಆರಾಧನೆ ಕುಂಭರಾಶಿಯವ್ರು ಮಾಡ್ಕೊಂಡ್ರೆ ಸಾಲ ಬಾಧೆ ತಕ್ಕ ಮಟ್ಟಿಗೆ ಕಡಿಮೆ ಆಗತ್ತೆ. ಇಲ್ಲ ನಾವು ನಾಳೆ ಆ ಚಂದ್ರ ಶಾಂತಿ ಎಲ್ಲ ಮಾಡ್ತಾ ಇದ್ದೀವಿ, ಸಂಕಲ್ಪ ಸೇವೆಗೆ ಬೇಕಾದ್ರೆ ಕೊಟ್ಕೊಳ್ಬೋದು. ನೀವು ಯಾವುದೇ ರಾಶಿ ನಕ್ಷತ್ರ ಏನ್ ಬೇಕಾರಾಗಿರ್ಲಿ ನಾಳೆ ನಮ್ದು ಒಂದು ಹೋಮಗಳಲ್ಲಿ ಸಂಕಲ್ಪ ಸೇವೆ ಕೊಟ್ಕೊಳ್ಬಹುದು. ಎಲ್ಲ ರೀತಿಯ ಜಗಳ ಮನಸ್ತಾಪಗಳು ಯಾವುದೇ ರಾಶಿಯವರಾಗಿರ್ಲಿ, ನೀವು ಈ ಜಗಳ ಮನಸ್ತಾಪ ಅನ್ನತಕ್ಕಂಥದ್ದು ಪರಿಹಾರವಾಗಬೇಕು ಅನ್ನುವಂತಹ ದೃಷ್ಟಿಕೋನದಿಂದಲೇ ನಾವು ವಿಶೇಷವಾಗಿ ಹೋಮಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು. ಐಕ್ಯಮತ್ಯ ಹೋಮ ಅನ್ನತಕ್ಕಂಥದ್ದು ಮಾಡ್ತಾ ಇರುವ ಮೂಲ ಉದ್ದೇಶ ಎಲ್ಲ ರೀತಿಯ ಜಗಳ ಮನಸ್ತಾಪಗಳು ಪರಿಹಾರವಾಗಬೇಕು. ಯಾವುದೇ ರೀತಿಯಾದಂತಹ ಜಗಳ ಮನಸ್ತಾಪಗಳಿದ್ರೂ ಪರಿಹಾರವಾಗಬೇಕು. ಗಂಡ ಹೆಂಡತಿ ಮಧ್ಯದಲ್ಲಿ ಜಗಳ ಇರಲಿ, ಫ್ರೆಂಡ್ಸ್ ಮಧ್ಯ ಜಗಳ ಇರಲಿ, ಅಥವಾ ನಿಮ್ಮ ಏನೋ ಸೀನಿಯರ್, ನಿಮ್ಮ ಅಥಾರಿಟೀಸ್, ನೀವು ಎಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ಮೇಲಧಿಕಾರಿಗಳಿಗೆ, ನಿಮಗೆ ಕೊಲೀಗ್ಸ್, ನಿಮ್ಮ ಕೊಲೀಗ್ಸ್ ಜೊತೆಗೆ ನಿಮಗಿನ್ನ ಕೆಲ್ಸ ಕೆಳಗಡೆ ಕೆಲಸ ಮಾಡ್ತಕ್ಕಂಥವ್ರ ಮಧ್ಯೆ, ನಿಮ್ಮ ಮಧ್ಯೆ ಅವರ ಯಾರದೇ ಆಗಲಿ ಯಾವುದೇ ಆದ್ರೆ ಜಗಳ ಮನಸ್ತಾಪಗಳಿದೆ ಅಂತ ಆದ್ರೆ ಖಂಡಿತ ಅದು ಪರಿಹಾರವಾಗ್ಲಿ ಅಂತಲೇ ವಿಶೇಷವಾದಂತಹ ಹೋಮಗಳನ್ನು ನಾವು ಮಾಡಿಸ್ತಾ ಇರ್ತಕ್ಕಂಥದ್ದು. ಆಯ್ತಲ್ವಾ? ವಿಜಯ್ ಕುಮಾರ್ ಬಿ ಎಲ್ ಎಲ್ಲ ನಮಸ್ಕಾರ, ಕಮೆಂಟ್ ಮಾಡಿ ಖಂಡಿತವಾಗಿ. ಮಂಜುನಾಥ್ ಶಿರಡ್ಡಿ ಪಾರ್ವತಿ ಅವರೇ ನಮಸ್ಕಾರ. ನಿಮ್ಮ ನಿಮ್ಮ ಒಂದು ಸಮಸ್ಯೆಗಳಿಗೆ ಪರಿಹಾರವಾಗಲಿಕ್ಕೆ ವಿಶೇಷ ಹೋಮಗಳು, ಅದಕ್ಕೊಂದು ವಿಶೇಷ ಪರಿಹಾರ, ಒಂದು ತ್ರಿಶೂಲ ಶೂಲಿನಿ ದುರ್ಗಾ ಹೋಮವನ್ನು ಮಾಡಿ, ಪವರ್ಫುಲ್ ಆಗಿರತಕ್ಕಂತಹ ಶೂಲಿನಿ ದುರ್ಗಾ ಹೋಮವನ್ನು ಮಾಡಿ ಒಂದು ತ್ರಿಶೂಲವನ್ನ ಅಭಿಮಂತ್ರಣ ಮಾಡಿ ನಿಮಗೆ ಕೊಡ್ತಾ ಇರತಕ್ಕಂಥದ್ದು. ಯಾಕೆ ಅಂತಂದ್ರೆ ಆ ತ್ರಿಶೂಲ ನಿಮ್ಮ ಮನೆಯಲ್ಲಿಟ್ಟಾಗ ಅಥವಾ ನಿಮ್ಮ ಆಫೀಸಲ್ಲಿ, ನಿಮ್ಮ ಚೇಂಬರ್ನಲ್ಲಿ ಎಲ್ಲೇ ಆಗಲಿ, ಆ ಶೂಲಿನಿ ದುರ್ಗಾ ಹೋಮ ಅಮಾವಾಸ್ಯೆ ಶುಕ್ರವಾರ ಶೂಲಿನಿ ದುರ್ಗಾ ಹೋಮ, ಅದರಲ್ಲಿ ಅಭಿಮಂತ್ರಣವಾದ ಅಭಿಮಂತ್ರಿತವಾದಂತಹ ತ್ರಿಶೂಲ ಇದನ್ನು ಕೊಟ್ಟಾಗ ಏನಾಗುತ್ತೆ ಅಂತಂದ್ರೆ, ಇದನ್ನು ನೀವು ತಗೊಂಡಾಗ ಏನಾಗುತ್ತೆ ಅಂದ್ರೆ ಬಹಳ ವಿಶೇಷವಾಗಿ ಆ ದೃಷ್ಟಿದೋಷ, ಮಾಟಮಂತ್ರ, ಶತ್ರುಬಾಧೆ ಎಲ್ಲ ಪರಿಹಾರ ಆಗ್ತದೆ. ನೋಡಿ, ಈ ತರ ಒಂದು ವಿಶೇಷವಾದ ಬಾಕ್ಸ್ ನಲ್ಲಿ ನಾವೆಲ್ಲದನ್ನೂ ಸಹ ಹಾಕಿ ನಿಮಗೆ ಕೊಡ್ತಕ್ಕಂಥದ್ದು. ಇದು ತುಂಬಾ ಚಿಕ್ಕ ಬಾಕ್ಸ್, ಇದು ತುಂಬಾ ಚಿಕ್ಕದಾದಂತಹ ಒಂದು ಬಾಕ್ಸು. ಈ ಬಾಕ್ಸ್ ನಲ್ಲೇನೆ ನಾವು ಹಿಂಗೆ ಮಾಡಿ ಓಪನ್ ಮಾಡಿದ್ರೆ ನಿಮಗೆ ಇದ್ರೊಳಗಡೆ ಒಂದು ತಾಯತ, ಒಂದು ವಿಶೇಷವಾದ ಒಂದು ತಾಯತ ಹಾಗೂ ಒಂದು ತ್ರಿಶೂಲ, ಇದು ಎರಡನ್ನೂ ಸಹ ನಾವು ನಿಮಗೆ ಕಳಿಸ್ಕೊಡ್ಲಿದ್ದೇವೆ. ಒಂದು ತ್ರಿಶೂಲ ಹಾಗೂ ಒಂದು ತಾಯತ. ಬಲದ ಬಲಗೈ ಭುಜಕ್ಕೆ ನೀವು ಕಟ್ಕೊಳ್ಳೋಕೆ ಒಂದು ತಾಯತ, ಕೆಂಪು ಅಥವಾ ಕಪ್ಪು ದಾರದಲ್ಲಿ ನೀವು ಈ ತಾಯತವನ್ನ ಬಲಭುಜದಲ್ಲಿ ಕಟ್ಕೊಳ್ಬಹುದು. ಈ ಮಾಟ ಮಂತ್ರ, ದೃಷ್ಟಿದೋಷ, ಶತ್ರು ಬಾಧೆ ಇದೆಲ್ಲ ಪರಿಹಾರವಾಗಬೇಕು ಅಂತ ಶುಕ್ರವಾರ ಅಮಾವಾಸ್ಯೆ ಶೂಲಿನಿ ದುರ್ಗಾ ಹೋಮದಲ್ಲಿ ಅಭಿಮಂತ್ರಣೆ ಆಗಿರ್ತದೆ. ಜೊತೆಗೆ ಐಕ್ಯಮತ್ಯ ಮಂತ್ರ, ಆ ಐಕ್ಯಮತ್ಯ ಮಂತ್ರ ಈಗ ಜ ಗಂಡ ಹೆಂಡತಿ ಜಗಳ ಮನಸ್ತಾಪ ಇರಲಿ, ಸ್ನೇಹಿತರು, ಪಾರ್ಟ್ನರ್ಸು ಅಥವಾ ಯಾರ ಜೊತೆ ಜಗಳ ಮನಸ್ತಾಪಗಳಿದ್ರು ಐಕ್ಯಮತ್ಯ ಮಂತ್ರದಲ್ಲಿ ಅಭಿಮಂತ್ರಿತವಾದಂತಹ ಈ ಒಂದು ವಿಶೇಷವಾದ ತಾಯತವನ್ನು ಕೊಟ್ಟಾಗ, ಇದನ್ನ ಕಟ್ಕೊಂಡಾಗ ನಿಮ್ ಜೊತೆಗೆ ಯಾರು ಜಗಳ ಮಾಡಬಾರ್ದು ಅಥವಾ ನೀವು ಯಾರ ಜೊತೆಗೆ ಜಗಳ ಮನಸ್ತಾಪಗಳಾಗಬಾರದು ಅಂತ. ಇದು ಸಹ ಅಷ್ಟೇ ಒಂದು ತ್ರಿಶೂಲವನ್ನು ಕೊಡ್ತಕ್ಕಂಥದ್ರ ಮೂಲ ಎನರ್ಜೀಸ್ ಅನ್ನತಕ್ಕಂಥದ್ದು ಪರಿಹಾರವಾಗಬೇಕು ಅನ್ನುವಂಥ ಉದ್ದೇಶ ಗೊತ್ತಾಯ್ತಲ್ವಾ? ಸೊ ಈ ತರ ಒಂದು ವಿಶೇಷವಾಗಿ ನಿಮಗೆ ಅಭಿಮಂತ್ರಣ ಮಾಡಿ ಹೋಮಗಳಲ್ಲಿ ಎನರ್ಜೈಸ್ ಮಾಡಿ ನಾವು ನಿಮಗೆ ಕೊಡ್ತಾ ಇರ್ತಕ್ಕಂಥ ವಿಶೇಷ ಪ್ರಸಾದ ಇದು, ಆಯ್ತಲ್ವಾ? ಈ ತರ ಬಾಕ್ಸ್ ನಲ್ಲಿ ಹಾಕಿ ಇಟ್ಕೊಡ್ತೇವೆ. ಈ ಬಾಕ್ಸ್ ಎಷ್ಟು ಸಿಂಪಲ್ ನೋಡಿ. ಇದನ್ನ ದಾರನ ನೀವು, ಈ ತಾಯ್ತನ ನೀವು ಕಟ್ಕೊಂಡ್ಬಿಟ್ರಿ ಅಂತ ಅಂದ್ರೆ, ಈ ತಾಯ್ತವನ್ನು ನೀವು ಕಟ್ಕೊಂಡ್ಬಿಟ್ರಿ ಅಂತ ಆದ್ರೆ ಈ ಬಾಕ್ಸ್ನ ನೀವು ಹಂಗೆ ಇಟ್ಕೊಂಡ್ಬಿಡ್ಬೋದು. ನೀಟಾಗಿ ಪಾಕೆಟ್ ಅಲ್ಲಿ ಇಟ್ಕೊಂಡ್ರೆ ಯಾರಿಗೇನ್ ಗೊತ್ತಾಗುತ್ತೆ ಪಾಕೆಟ್ ಅಲ್ಲಿ. ಸೊ ನಿಮ್ಮ ಶತ್ರು ಬಾಧೆ, ಮಾಟಮಂತ್ರ, ದೃಷ್ಟಿ ದೋಷಗಳಿಂದ ನಿಮಗೆ ಕಾಪಾಡ ತಗೊಂಡೋಗ್ಬೇಕು, ಬ್ಯಾಗಲ್ಲಿ ಎಲ್ಲ ಹಾಕೊಂಡು ಹೋಗ್ಬೇಕು. ಇಲ್ಲ ನೀವು ಮನೇಲಿ ಇಟ್ಕೊಂಡು ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡಿದ್ರು ಸಹ ಖಂಡಿತವಾಗಿ ಪೂಜೆ ಮಾಡ್ಕೊಳ್ಬಹುದು. ಅಷ್ಟು ಸಿಂಪ್ಲಿಫೈ ಮಾಡಿ ಕೊಟ್ಟಿದ್ದೇನೆ ನಾನು ಈ ಒಂದು ವಿಶೇಷವಾದಂತಹ ಪ್ರಸಾದ ನಿಮ್ಗೆ, ಈ ಒಂದು ತ್ರಿಶೂಲವನ್ನ, ಆಯ್ತಲ್ವಾ? ಪಂಚಲೋಹ ತಾಮ್ರದಲ್ಲಿ ಮಾಡಿರ್ತಕ್ಕಂಥದ್ದು. ಯಾಕೆಂದ್ರೆ ಈ ಬಂಗಾರ, ಬೆಳ್ಳಿ, ತಾಮ್ರ, ಹಿತ್ತಾಳೆ ಈ ಒಂದು ಪಂಚಲೋಹಗಳಲ್ಲಿ ಮಾಡಿರ್ತಕ್ಕಂಥದ್ದು ಸ್ವಲ್ಪ ವಿಶೇಷವಾದ ಶಕ್ತಿ ಇರ್ತದೆ. ನಾವು ಎನರ್ಜೈಸ್ ಮಾಡಿದಾಗ ಬೇಗ ಎನರ್ಜೈಸ್ ಆಗ್ಬಿಡುತ್ತೆ. ಸೊ ಆದ್ರಿಂದ ಸಂಕಲ್ಪ ಸೇವೆ ಕೊಟ್ಟಂತ ಪ್ರತಿಯೊಬ್ಬರಿಗೂ ನಾವು ಈ ತ್ರಿಶೂಲವನ್ನ ಕೊಡ್ತಾ ಇರ್ತಕ್ಕಂಥದ್ದು ಎನರ್ಜೈಸ್ ಮಾಡಿ ಶೂಲಿನಿ ದುರ್ಗಾ ಹೋಮದಲ್ಲಿ. ಸೊ ಆದ್ರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಡಬೇಕು ಅಂದ್ರೆ ಬೇಗ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾನು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ನೀವು Live ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರುತ್ತೆ. ನೆನ್ಪಿಟ್ಕೊಳ್ಳಿ, ಪ್ರಸಾದ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇನೆ. ಬೇಗ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಸಂಕಲ್ಪ ಸೇವೆ ಆರಂಭ ಆಗುತ್ತೆ. ಅಂದ್ರೆ ಇವತ್ತು ರಾತ್ರಿ ಈಗ ಲಾಸ್ಟ್ ಟೈಮ್ ಇರ್ತಕ್ಕಂಥದ್ದು. ಸೊ ಬೇಗ ಬೇಗ ವಾಟ್ಸಪ್ ಮಾಡಬೇಕು. ಕಾಲ್ ಮಾಡಿದಾಗ ಅಟೆಂಡ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬಹುದು. ವಾಟ್ಸಪ್ ಮಾಡಿದ್ರೆ ತುಂಬಾ ಒಳ್ಳೇದಿಲ್ಲ. ಕಾಲ್ ಮಾಡ್ಲೇಬೇಕು ಅನಿವಾರ್ಯ ಇದ್ರೆ ಖಂಡಿತವಾಗಿ ನಿಮ್ ಪ್ರಶ್ನೆ ಇದೆ, ಅನಿವಾರ್ಯ ಇದೆ, ಕಾಲ್ ಮಾಡ್ಲೇಬೇಕ್ರಿ ಅಂದ್ರೆ ಮಾಡಬಹುದು. ಫ್ರೀ ಇದ್ರೆ ಖಂಡಿತವಾಗಿ ಅಟೆಂಡ್ ಮಾಡ್ತಾರೆ ಕಾಲ್ನ. ಕಾಲ್ ಮಾಡಿ, ಇಲ್ಲಾಂದ್ರೆ ನೀವು ಸಂಕಲ್ಪ ಸೇವೆ ಕೊಟ್ಟರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೊಂಡ್ರೆ ಇನ್ನ ಬೆಸ್ಟ್. ಇನ್ನ ಬೆಸ್ಟ್ ಕೆಲಸ ಏನಂದ್ರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಎಲ್ಲಾ ಹೋಮಗಳ ಡೀಟೇಲ್ಸ್ ಇದೆ. ನಾವು ನಾಳೆ ಮಾಡ್ತಾ ಇರುವಂತ ಹೋಮ ಯಾವುದು? ನಾಳೆ ಮಾಡ್ತಾ ಇರ್ತಕ್ಕಂಥ ಹೋಮ ಶೂಲಿನಿ ದುರ್ಗಾ ಹೋಮ.
ಐಕ್ಯಮತ್ಯ ಮಂತ್ರ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಈ ಎಷ್ಟೆಲ್ಲಾ ಹೋಮಗಳನ್ನ ಮಾಡಿ ಬೆಳಗ್ಗೆ ನಿಮಗೆ ಸಂಕಲ್ಪ Live ಅಲ್ಲಿ ಬೆಳಗ್ಗೆ ಆರು ಗಂಟೆ ಅಂದ್ರೆ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು Live ನೋಡ್ತೀರಾ, ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರುತ್ತೆ. ಸೊ ಅದರಿಂದ ಇಂಥ ಒಂದು ವಿಶೇಷವಾದಂತಹ ಹೋಮಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನೆಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. Live ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ನೀವು Live ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬಂದು ತಲುಪಲಿದೆ. ಗೊತ್ತಾಯ್ತಲ್ವಾ? ಯಾವುದೇ ರೀತಿಯಾದಂತಹ ಪ್ರಶ್ನೆಗಳಿದ್ರೆ ನೀವು ವಾಟ್ಸಪ್ ಮಾಡ್ಕೊಳ್ಳಿ. ನಿಮ್ಮ ಪ್ರಶ್ನೆಗಳಿಗೆ ಖಂಡಿತವಾಗಿ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡುವ. ನನ್ ಕೇಳಿದ್ರೆ ನೀವು ಆರಾಮಾಗಿ ವಾಟ್ಸಪ್ ಮಾಡ್ಬಿಡಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಗುರುಗಳೇ, ನಮ್ಮ ಜಮೀನ್ದು ದುಡ್ಡು ಅಡ್ವಾನ್ಸ್ ಕೊಟ್ಟಿದ್ದಾರೆ, ಇನ್ನು ಸ್ವಲ್ಪ ದುಡ್ಡು ಬೇಕು ಅಂತ ಕೇಳಬೇಕು ಅವರನ್ನ, ಅದಕ್ಕೆ ಅವರು ಕೊಡೋ ಹಾಗೆ ಮನ್ಸು ಬರಬೇಕು. ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಜಗಳ ಮನಸ್ತಾಪಗಳೆಲ್ಲ ಪರಿಹಾರ ಆಗ್ಲಿ ಅಂತ. ರಾಮಪ್ಪ ವೈ ಬೇಲೂರು ನಮಸ್ಕಾರ. ಅಶೋಕ್ ಆರ್ ಟಿ ಅವರೇ ನಮಸ್ಕಾರ. ನಾಳೆಯ ಈ ಒಂದು ವಿಶೇಷವಾದಂತಹ ಹೋಮ ಪೂಜೆಗಳಲ್ಲಿ ಸಂಕಲ್ಪ ಸೇವೆ ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದೂ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ನಾನೇ ಖುದ್ದು Live ಅಲ್ಲಿ ನಿಮ್ಮ ಹೆಸರೆಲ್ಲ ಸಂಕಲ್ಪ ಮಾಡ್ತೇನೆ. ಎಲ್ಲ ಹೋಮಗಳನ್ನು ನೀವು Live ನೋಡ್ತೀರಾ. ಪ್ರಸಾದ ಸ್ವರೂಪ ವಿಶೇಷವಾದಂತಹ ತ್ರಿಶೂಲ ಶೂಲಿನಿ ದುರ್ಗಾ ಹೋಮ ಶುಕ್ರವಾರ ಅಮಾವಾಸ್ಯೆ ಪರ್ವಕಾಲದಲ್ಲಿ ಅಭಿಮಂತ್ರಿತ ಶೂಲಿನಿ ದುರ್ಗಾ ಹೋಮದಲ್ಲಿ ಅಭಿಮಂತ್ರಿತ ತ್ರಿಶೂಲ ಹಾಗೂ ಐಕ್ಯಮತ್ಯ ಮಂತ್ರದಲ್ಲಿ ಅಭಿಮಂತ್ರಿತ ವಿಶೇಷವಾದಂತಹ ತಾಯತ, ಎಲ್ಲ ಹೋಮಗಳ ಭಸ್ಮ. ಯಾಕೆಂದ್ರೆ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಮಾಘ ಮಾಸ ಬಂತು ಅಂದ್ರೆ ಬರುತ್ತೆ ನಾಳೆ ಅಮಾವಾಸ್ಯೆ ಮುಗಿದ ನೆಕ್ಸ್ಟ್ ಡೇ ಇಂದನೇ ಮಾಘ ಮಾಸ ಸ್ಟಾರ್ಟ್. ಸೊ ಆದ್ರಿಂದ ಈ ಮಾಘ ಮಾಸದಲ್ಲಿ ನಿಮಗೆ ಅವಿವಾಹಿತರಿಗೆ ವಿವಾಹ ಸಿದ್ಧಿ, ವಿವಾಹಿತರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ, ಇದೆಲ್ಲ ಅನುಕೂಲ ಸಿದ್ಧಿ ಆಗಲಿ ಅನ್ನುವ ಕಾರಣಕ್ಕೋಸ್ಕರವಾಗಿ ಸ್ವಯಂವರ ಪಾರ್ವತಿ ಹೋಮ ಯೋಗ, ದಾಂಪತ್ಯ ಜೀವನ ಯೋಗ ಸಿಗಬೇಕು ಅನ್ನುವಂತಹ ಉದ್ದೇಶದಿಂದ ಆಯ್ತಲ್ವಾ. ನಾಳೆಯ ಈ ಒಂದು ವಿಶೇಷವಾದಂತಹ ಹೋಮಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಸಮಯಾವಕಾಶದ ಕೊರತೆ ಏನಪ್ಪಾ ಅಂದ್ರೆ ನಾಳೆ ಬೆಳಗ್ಗೆನೆ ಹೋಮಗಳಿರ್ತಕ್ಕಂಥದ್ದಾದ್ರಿಂದ ಟೈಮ್ ಜಾಸ್ತಿ ಇಲ್ಲ, ಬೇಗ ಸಮಯಾವಕಾಶ ಮುಗಿತು. ನಾಳೆ ಕೆಲವ್ರು ಏನ್ ಮಾಡ್ತಾರೆ, ನಾಳೆ ಮಧ್ಯಾಹ್ನ ಫೋನ್ ಮಾಡ್ತಾರೆ, ಹಾ ವಾಟ್ಸಪ್ ಮಾಡ್ತಾರೆ, ನಾಳೆ ಬೆಳಗ್ಗೆ ಅರ್ಧ ಹೋಮ ಆದ್ಮೇಲೆ ತಿಳಿಸ್ತಾರೆ.
ಆ ಹೋಮ ಮುಗಿದ ಮೇಲೆ ತಿಳಿಸ್ತಾರೆ. ಸೊ ಹಿಂಗೆಲ್ಲ ಆದಾಗ ಸ್ವಲ್ಪ ಕಷ್ಟ ಆಗತ್ತೆ. ಸೊ ಅದರಿಂದ ಸ್ವಲ್ಪ ಬೇಗ ಬೇಗ ವಿವರಗಳು ವಿಚಾರಗಳು ತಿಳಿಸ್ಕೊಳ್ ತಿಳ್ಕೊಳ್ಬೇಕು ಅನ್ನುವಂಥ ಉದ್ದೇಶದಿಂದ ನಾನು ಹೇಳ್ತಾ ಇದ್ದೇನೆ ಅಷ್ಟೇನೆ. ಸೊ ಅದರಿಂದ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. ನಾನು ನಾಳೆ ಬೆಳಗ್ಗೆ ಮತ್ತೆ ಪುನಃ Live ಬರ್ತೇನೆ. ದೀಕ್ಷಾ ತ್ರಿಶೂಲ ಪರ್ಸ್ನಲಿ ಕ್ಯಾರಿ ಮಾಡ್ಬೋದಾ? ಖಂಡಿತ ಮಾಡ್ಬೋದು. ಪರ್ಸನಲ್ ಲೋನ್ ಆಗುತ್ತಾ ಗುರುಜಿ? ಅದಕ್ಕೆ ಏನ್ ಮಾಡಬೇಕು ಹೇಳಿ? ನೀವು ಪರ್ಸನಲ್ ಲೋನ್ ಬ್ಯಾಂಕ್ಗಳಲ್ಲಿ ವಿಚಾರಿಸ್ಬೇಕು, ಖಂಡಿತವಾಗಿ ಆಗತ್ತೆ. ಅದು ಈಗಂತೂ ಸಿಂಹರಾಶಿಯವರಿಗೆ ಬೇಗ ಆಗತ್ತೆ. ಗುರುಬಲನೂ ಇದೆ, ಷಷ್ಠಾಧಿಪತಿಯ ಬಲ ಇದೆ, ಸ್ವಲ್ಪ ಬೇಗ ಬೇಗ ಆಗತ್ತೆ ಕೆಲಸ, ಏನ್ ತೊಂದರೆ ಇಲ್ಲ. ಆ ಓಕೆ, ಕಾರ್ಯಕ್ರಮವನ್ನ ಮುಗಿಸುವಂತ ಸಮಯ. ನಾನು ಮತ್ತೆ ಪುನಃ ನಾಳೆ ಬೆಳಗ್ಗೆ Live ಬರ್ತೇನೆ, ಬಂದು ನಾನು ನಿಮಗೆಲ್ಲ ವಿವರಗಳನ್ನ ತಿಳಿಸ್ತೇನೆ. ಅಂದ್ರೆ ಸಂಕಲ್ಪ ನಾಳೆ ಬೆಳಗ್ಗೆ ಆರೂವರೆಗೆ. ಈಗ ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರೋ ಈಗ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಆರೂವರೆ ಒಳಗೆ ನಿಮಗೆ ನಮ್ಮ ಸಂಕಲ್ಪ ಸೇವಾ Live ನೀವು ನೋಡಬಹುದು. ನಿಮ್ಮ ಹೆಸರನ್ನ ನಾನೇ ಖುದ್ದು Live ಅಲ್ಲಿ ಸಂಕಲ್ಪ ಮಾಡ್ತೇನೆ. ಎಲ್ಲ ಯಾರ್ಯಾರು ಸಂಕಲ್ಪ ಸೇವೆ ಕೊಡ್ತಾರೋ ಅವ್ರದ್ದೆಲ್ಲ ಹೆಸರು ನಾನೇ ಖುದ್ದು ಸಂಕಲ್ಪ ಮಾಡ್ತೇನೆ. ಹತ್ತೂವರೆಯಿಂದ Live ಕಾರ್ಯಕ್ರಮ ಆರಂಭವಾಗುತ್ತೆ. ಗಣಪತಿ ಪೂಜೆ, ಪುಣ್ಯ ವಾಚನ, ಕಲಶಾರಾಧನೆ, ಯಂತ್ರಾರಾಧನೆ, ಮಂಡಲಾರಾಧನೆ, ಹೋಮ ಎಲ್ಲ ಇರ್ತದೆ. ಹೋಮ ಎಲ್ಲ ಮುಗಿದ ಮೇಲೆ ನಿಮಗೆ ನಾಡಿದ್ದು ಅಂದ್ರೆ ಶನಿವಾರದ ದಿವಸ ನಾವಿಲ್ಲಿಂದ ಪ್ರಸಾದಗಳನ್ನೆಲ್ಲ ಡಿಸ್ಪ್ಯಾಚ್ ಮಾಡ್ತೇವೆ. ಭಾನುವಾರ ರಜೆ ಆದ್ರಿಂದ ಸೋಮವಾರದಿಂದ ಎಲ್ಲರಿಗೂ ಡೆಲಿವರಿ ಆಗ್ಲಿಕ್ಕೆ, ಅಂದ್ರೆ ಬೆಂಗಳೂರಲ್ಲಿರೋರಿಗೆ ಸೋಮವಾರ ಡೆಲಿವರಿ ಆಗುತ್ತೆ, ಸ್ವಲ್ಪ ದೂರ ದೂರ ಇರೋರಿಗೆ ಸ್ವಲ್ಪ ಒಂದೆರಡು ದಿನ ಲೇಟ್ ಆಗ್ಬಹುದು, ಬಟ್ ಖಂಡಿತವಾಗಿ ಡೆಲಿವರಿ ಅಂತೂ ಆಗತ್ತೆ, ಆಯ್ತಾ? ಟ್ರ್ಯಾಕ್ ಮಾಡ್ಕೊಳ್ಬಹುದು. ಪ್ರಸಾದದ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲೋ ಒಂದೊಂದ್ಸಲ ಏನಾಗುತ್ತೆ, ಅವ್ರದ್ದು ಅಡ್ರೆಸ್ ಸರಿ ಕೊಟ್ಟಿರಲ್ಲ, ಅಥವಾ ಫೋನ್ ನಂಬರ್ ಮಿಸ್ಟೇಕ್ ಆಗತ್ತಾ, ಪಿನ್ ಕೋಡ್ ಎಡವಟ್ ಆಗತ್ತೆ, ಬೇರೆ ಏನೋ ಪ್ರಾಬ್ಲಮ್ ಆಗುತ್ತೆ, ಅವ್ರು ರಿಟರ್ನ್ ಬಂದಿರುತ್ತೆ. ಸೊ ನಾವು ಮತ್ತೆ ಪುನಃ ಕಳಿಸ್ಕೊಡ್ತೀವಿ. ಏನು ನಾವು ಯಾರ ಹತ್ರ ಬೇಜಾರು ಮಾಡ್ಕೊಂಡ್ರೆ ರಿಟರ್ನ್ ಬಂದಿದ್ದಕ್ಕೆ ನಾವು ಎಲ್ಲರಿಗೂ ಪುನಃ ರಿಟರ್ನ್ ವಾಪಸ್ ಕಳಿಸಿದೀವಿ ಪ್ರಸಾದನ. ಎಲ್ಲರಿಗೂ ಸಹ ರಿಟರ್ನ್ ಬಂದವರೆಲ್ಲ ಫೋನ್ ಮಾಡಿ ಕೇಳಿದವರಿಗೆಲ್ಲ ಟ್ರ್ಯಾಕ್ ಮಾಡಿ ಮತ್ತೆ ವಾಪಸ್ ಕಳಿಸಿದೀವಿ. ಸೊ ಅದರಿಂದ ಏನು ಯೋಚನೆ ಮಾಡಬೇಡಿ, ಖಂಡಿತವಾಗಿ ನಿಮ್ಮ ಪ್ರಸಾದಗಳು ತಲುಪಲಿದೆ, ನಿಮಗೆ ಬೇಗ ಬೇಗ ಪ್ರಸಾದಗಳು ತಲುಪ್ತದೆ. ಈ ಹಿಂದೆನೂ ಅಷ್ಟೇ, ಈ ಬಾರಿ ಒಂದ್ ಸ್ವಲ್ಪ ಲೇಟ್ ಆಗಿತ್ತು, ಆಫೀಸಲ್ಲಿ ಏನೋ ಸ್ವಲ್ಪ ಪ್ರಾಬ್ಲಮ್ಗಳಾಗಿದ್ದು, ಈ ಸಲ ಅದೆಲ್ಲ ಸಾಲ್ವ್ ಮಾಡಿ central post office, head post office ಇಂದನೇ ಎಲ್ಲ ಪೋಸ್ಟ್ ಮಾಡಿಸ್ತೀನಿ. ಸೊ ಆದಷ್ಟು ಬೇಗ ನಿಮಗೆ ಪ್ರಸಾದ ಸಿಗುವಂತೆ, ಬೆಂಗಳೂರಿನಲ್ಲೇ ಇರ್ತಕ್ಕಂಥವ್ರಿಗೆ ಸೋಮವಾರನೇ ಡೆಲಿವರಿ ಆಗುತ್ತೆ, ಬೆಂಗಳೂರಿಂದ ಆಚೆ ಇರ್ತಕ್ಕಂಥವ್ರಿಗೆ ಮಂಗಳವಾರ, ಬುಧವಾರ ಹಿಂಗೆ ಒಂದೆರಡು ದಿನದ ಒಳಗಡೆ ಖಂಡಿತವಾಗಿ ಡೆಲಿವರಿ ಆಗ್ಬಿಡುತ್ತೆ, ಯಾರಿಗೂ ಲೇಟ್ ಆಗಲ್ಲ, ಆಯ್ತಲ್ವಾ? ಸೊ ಆದ್ರಿಂದ ಎಲ್ಲಾ ಹೋಮಗಳ ಭಸ್ಮ, ಕುಂಕುಮಾರ್ಚನೆ ಮಾಡಿದ ಕುಂಕುಮ ಪ್ರಸಾದ, ಒಂದು ತ್ರಿಶೂಲ ಹಾಗೂ ಅಭಿಮಂತ್ರಿತ ತಾಯ್ತ, ಇದನ್ನ ಇಟ್ಕೊಳ್ಳೋಕೆ ನಿಮ್ಗೆ ಆ ತಾಯಿ ಈ ತ್ರಿಶೂಲ ಕೂಡ ಒಂದು ಬಾಕ್ಸ್ ಅಲ್ಲೇ ಹಾಕಿ ಕಳ್ಸೋದ್ರಿಂದ, ನಾವು ಈ ತರ ಬಾಕ್ಸ್ ನಲ್ಲಿ ಹಾಕಿ ಕಳ್ಸೋದ್ರಿಂದ ಅದು ಕೂಡ ನೀವು ಆರಾಮಾಗಿ ಜೇಬಲ್ಲಿ ಇಟ್ಕೊಂಡು ಕ್ಯಾರಿ ಮಾಡ್ಬೋದು, ಪರ್ಸಲ್ ಇಟ್ಕೊಂಡು ಕ್ಯಾರಿ ಮಾಡ್ಬೋದು. ತುಂಬಾ ತೆಳ್ಳಗಿರ್ತದೆ. ಈ ದೃಷ್ಟಿ ಮಾಟ ಮಂತ್ರಾದಿಗಳ ದೋಷಗಳ ಪರಿಹಾರಕ್ಕೋಸ್ಕರ ತುಂಬಾ ಅನುಕೂಲ. ಒಂದು ಹದಿನೆಂಟು ದಿವಸ ಇದು ನಿಮ್ ಜೊತೆಗೆ ಇಟ್ಕೊಂಡು, ಒಂದು ನಲವತ್ತೆಂಟು ದಿವಸ ನಿಮ್ ಜೊತೆಗೆ ಇಟ್ಕೊಳ್ಳಿ, ಆಮೇಲೆ ದೇವ್ರ ಮೇಲೆ ಇಟ್ಕೊಂಡ್ರು ಆಗುತ್ತೆ. ಕ್ಯಾರಿ ಮಾಡ್ಬೋದು ಅಂದ್ರೆ ಹೆಂಗಸರು ಮುಟ್ಟಾದ ಟೈಮಲ್ಲಿ ಮಾತ್ರ ಕ್ಯಾರಿ ಮಾಡಬೇಡಿ ಅಂತ, ದೇವ್ರ ಮೇಲೆ ಇರ್ಲಿ ಅಂತ. ಆ ಅದರ ನಂತರ ಅಥವಾ ಮುಂಚೆ ಯಾವಾಗಾದ್ರೂ ತೊಂದರೆ ಇಲ್ಲ. ಆ ಸೂಪರ್ ಆಗಿ ಆರಾಮಾಗಿ ರಕ್ಷಣೆ ಕೊಟ್ಕೊಂಡಿರತ್ತೆ, ಖಂಡಿತವಾಗಿ ಕ್ಯಾರಿ ಮಾಡ್ಬೋದು. ಆ ನೀವು ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. Live ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲ ಹೋಮ Live ನೋಡ್ತೀರಾ, ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ಲಾಗತ್ತೆ, ಆಯ್ತಲ್ವಾ? ವಿಶೇಷವಾಗಿ ಈ ಬಾರಿಯ ತ್ರಿಶೂಲ ಪ್ರಸಾದಾದಿಗಳನ್ನೆಲ್ಲೂ ಸಹ ತೋರಿಸಿದ ಜೊತೆಗೆ ಒಂದು ತಾಯತ ಇದು ಎಲ್ಲೂ ಸಹ ಕೊಡ್ತಾ ಇರ್ತಕ್ಕಂಥದ್ದು ಕೆಂಪು ಅಥವಾ ಅಥವಾ ಕುತ್ತಿಗೆಯಲ್ಲೋ ಧಾರಣೆಯನ್ನ ಮಾಡ್ಕೊಳ್ಳಿ. ಯಾರು ನಿಮ್ ಜೊತೆ ಜಗಳ ಮನಸ್ತಾಪಗಳ ಜೊತೆಗೆ ಬಹಳ ಕ್ಲೋಸ್ ಆಗಿ ಇರ್ಲಿ, ಮೂವ್ ಆಗ್ಲಿ, ಚೆನ್ನಾಗಿರ್ಲಿ ಆಗ್ಲಿ. ಓಕೆನಾ? ಸೊ ಬೇಗ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಆರೂವರೆ ಒಳಗೆ ಸಂಕಲ್ಪ ಸೇವೆ ಆರಂಭವಾಗಲಿದೆ, ಆಯ್ತಲ್ವಾ? ಖಂಡಿತವಾಗಿ ಎಲ್ಲರೂ ಬೇಗ ಜಾಯಿನ್ ಆಗ್ಲಿ, ಒಳ್ಳೇದಾಗ್ಲಿ ಎಲ್ಲರಿಗೂ ಸಹ. ಈಗ ಸಂಕಲ್ಪ ಸೇವಾ ಪ್ರಸಾದವನ್ನು ಸಹ ತೋರಿಸ್ತೇವೆ. ನಾಳೆ ಬೆಳಗ್ಗೆ ಆರೂವರೆಗೆ ಮೀಟ್ ಮಾಡೋಣ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.